ಪುಟ್ಟ ವಿದ್ಯಾರ್ಥಿ ಕೈಯಲ್ಲಿ ಅಳಿರ್ತಕ್ಕಂಥ ಐತಿಹಾಸಿಕ ತಾಜ್ ಮಹಲ್. ಈ ತಾಜ್ ಮಹಲ್ ಈ ಪುಟ್ಟ ಬಾಲಕನ ಕೈಯಲ್ಲಿ ಆಗಿರ್ತಕ್ಕಂಥದ್ದು. ಅಪ್ಪಿ, ಏನು ನಿನ್ನ ಹೆಸರ?
ನನ್ನ ಹೆಸರು ತನ್ವೀರ್.
ಯಾವ ಸ್ಕೂಲಲ್ಲಿ ಓದ್ತಾ ಇದ್ದೀನಿ ನೀನು?
ಶ್ರೀ ಸಿರ್ಗೇಶ್ವರ ಹಿರಿಯ ಪ್ರಾಥಮಿಕ ಶಾಲೆ.
ಇದು ನೀನೇ ಮಾಡಿದಿ?
ಹ್ಞೂ.
ಯಾರಾದ್ರೂ ನೀನ್ ಹೇಳಿದಾರಾ?
ಇಲ್ರಿ.
ನೀನೇ ಸ್ವಂತ ಮಾಡಿದಿ?
ಹ್ಞೂ.
ಪ್ರಶಸ್ತಿ ಏನಾದ್ರೂ ಅದಕ್ಕೆ ಪ್ರಶಸ್ತಿ ಬಂದ್ರೆ ಖುಷಿ ಆಗ್ತದೆ ನಿನಗ?
ಹ್ಞೂ.
ಹೌದಾ?
ಹ್ಞೂ.
ನೋಡ್ರಿ, ಪ್ರತಿಭಾ ಕಾರಂಜಿಯಲ್ಲಿ ನಮ್ಮೂರಿನಲ್ಲಿ ಇರ್ತಕ್ಕಂಥ ಗೋಲಗುಂಬಜ. ಈ ಗೋಲಗುಂಬಜ ಕಲ್ತರು ಅಥವಾ ಇದನ್ನು ತಯಾರು ಮಾಡಿರ್ತಕ್ಕಂಥ ಒಬ್ಬ ಚಿಕ್ಕ ಬಾಲಕ. ಅಪ್ಪಿ, ನಿನ್ನ ಹೆಸರೇನು?
ಅಕ್ಬರ್.
ನೀವು ಯಾವ ಶಾಲೆ ಓದ್ತಾ ಇದ್ದೀನಿ ನೀನು?
FLT.
FLT. ಇದು ನೀನೇ ಮಾಡಿದ್ಯಾ?
ಹಾ.
ಯಾರಾದ್ರೂ ಮೊದಲು ಹೆಂಗ್ ನೀನೇ ಕಲ್ತಿದ್ಯಾ ಅಥವಾ ಯಾರಾದ್ರೂ ಹೇಳ್ಕೊಟ್ಟಿದಾರೆ ನಿನಗ?
ನಾನೇ ನಾ ಸರ್ ಕಲಿಸ್ಕೊಟ್ರೆ ನಾ ಮಾಡೀನಿ.
ಹೌದಾ? ಈ ಚಿತ್ರ ಫಸ್ಟ್ ಪ್ರಶಸ್ತಿ ಬಂದ್ರೆ ಖುಷಿ ಆಗ್ತದ ಆಗಲ್ಲ?
ಆಗ್ತದೆ.
ಹೌದಾ? ನಿಬ್ಬೆರಗಾಗುವಂತೆ ನೋಡಿರ್ತಕ್ಕಂಥ ಸಾಂಸ್ಕೃತಿಕ ರಾಜಧಾನಿ ಎಲ್ಲಿ ಹಮ್ಮಿಕೊಳ್ತಕ್ಕಂಥ ಮೈಸೂರು ದಸರಾದ ಜಂಬೂ ಸವಾರಿ ಉತ್ಸವ. ಈ ಉತ್ಸವ ಒಬ್ಬ ಪುಟ್ಟ ಬಾಲಕನ ಕೈಯಲ್ಲಿ ಅರಳಿರ್ತಕ್ಕಂಥದ್ದು. ಆ ಬಾಲಕ, ಅಪ್ಪಿ, ನಿನ್ನ ಹೆಸರೇನು?
ನವೀನ್.
ನವೀನ್, ಯಾವ ಸ್ಕೂಲಲ್ಲಿ ಓದ್ತಾ ಇದ್ದೀನಿ ನೀನು?
ಶ್ರೀ ಜಯೇಶ್ವರ ಪ್ರಾಥಮಿಕ ಹಿರಿಯ ಶಾಲೆ ಸಾಲೋಟಗಿ.
ಎಷ್ಟನೇ ತರಗತಿ?
5ನೇ ತರಗತಿ.
ಅಪ್ಪಿ, ಈ ಚಿತ್ರ ಏನಾದ್ರು ಅಥವಾ ಈ ಒಂದು ಕಲಾಕೃತಿ ಪ್ರಶಸ್ತಿ ಬತ್ತಪ್ಪ ಅಂದ್ರೆ ಪ್ರಥಮ, ದ್ವಿತೀಯ, ತೃತೀಯ ಖುಷಿ ಆಗ್ತದೆ ನಿನಗ?
ಹ್ಞೂ ರೀ.
ಹೌದಾ? ನೀನೇ ಸ್ವಂತ ಮಾಡಿದಿ?
ಹ್ಞೂ ರೀ.
ಯಾರಾದ್ರೂ ನಿಂಗೆ ಏನಾದ್ರು ಅದು ಅದ್ರ ಬಗ್ಗೆ ಡೈರೆಕ್ಷನ್ ಕೊಟ್ಟಿದಾರೇನು?
ಇಲ್ರಿ.
ನೀನೇ ಸ್ವಂತ ಮಾಡಿದಿ?
ಹ್ಞೂ ರೀ.
ಖುಷಿ ಆಗ್ತದಾ?
ಹ್ಞೂ ರೀ.
ಇದು ಚಿಕ್ಕ ಬಾಲಕನ ಕೈಯಲ್ಲಿ ಇರ್ತಕ್ಕಂಥ ಒಂದು ಪುಟ್ಟ ಕ್ರಿಕೆಟ್ ಮೈದಾನ. ಅದನ್ನು ತೆಗೆದಿರ್ತಕ್ಕಂಥ ವಿದ್ಯಾರ್ಥಿ. ಅಪ್ಪಿ, ನಿನ್ನ ಹೆಸರೇನು?
ಸಮರ್ಥ.
ಯಾವ ಸ್ಕೂಲ್ ನಿಂದು?
HPS 3 HPS 3.
ಹಾ? ಹೌದಾ? ಎಷ್ಟನೇ ತರಗತಿ?
4ನೇ.
ಹೌದಾ? ಪ್ರಶಸ್ತಿ ಏನಾದ್ರೂ ಇದು ಫಸ್ಟ್ ಅಥವಾ ದ್ವಿತೀಯ, ತೃತೀಯ ಬಂದ್ರೆ ಖುಷಿ ಆಗುತ್ತೆ ನಿನಗ?
ಹ್ಞೂ.
ಚಿಕ್ಕ ಬಾಲಕಿಯ ಕೈಯಲ್ಲಿ ಅರಳಿರ್ತಕ್ಕಂಥ ಬಸವಣ್ಣನ ಐಕ್ಯ ಮಂಟಪ. ಇದನ್ನು ತಯಾರು ಮಾಡಿರ್ತಕ್ಕಂಥ ಮುದ್ದು ಮಗು. ಅವಿ, ನಿನ್ನ ಹೆಸರು?
KP Vittal Padashetty.
ಯಾವ ಸ್ಕೂಲ್ ನಿಮ್ಮದು?
JLP ಹಳ್ಳಿ ರಸ್ತೆ ಸಾಲೋಟಗಿ.
ಹೌದಾ? ಇದು ನೀನೇ ಮಾಡಿದಿ?
ಹೌದು.
ಸ್ವಂತ ನೀನೇ ಮಾಡಿದಿ?
ಹೌದು.
ಏನ್ ಯಾರಾದ್ರೂ ಸಹಾಯ ಮಾಡಿದಾರೆ ನಿನಗ?
ಯಾರು ಇಲ್ಲ.
ಹೌದಾ? ಫಸ್ಟ್ ಪ್ರಶಸ್ತಿ ಬಂದ್ರೆ ಖುಷಿ ಆಗುತ್ತೆ ನಿನಗ?
ಖುಷಿ ಆಯ್ತು.
ಜ್ಞಾನ ಭಾರತಿ ಪ್ರಾಥಮಿಕ ಶಾಲೆ. ಆ ಮುದ್ದು ಮಗುವಿನ ಕೈಯಲ್ಲಿರ್ತಕ್ಕಂಥ ಮೊಸಳೆ ಚಿತ್ರ. ಆ ಮೊಸಳೆ ಚಿತ್ರ ತೆಗೆದಂತ ವಿದ್ಯಾರ್ಥಿ. ನಿನ್ನ ಹೆಸರೇನಪ್ಪಿ?
ಮಾಳಪ್ಪ ತುಕಾರಾಮ್ ಸಾಲೋಟಗಿ.
ಯಾವ ಸ್ಕೂಲ್ ನಿಮ್ಮದು?
ಜ್ಞಾನ ಭಾರತಿ ಹಿರಿಯ ಪ್ರಾಥಮಿಕ ಶಾಲೆ ಬೋಯಾರ್.
ಎಷ್ಟನೇ ತರಗತಿ ಓದ್ತಾ ಇದೀಯಾ?
7ನೇ ತರಗತಿ ಓದ್ತಾ ಇದೆ.
ಈ ಚಿತ್ರ ಏನಾದ್ರೂ ಪ್ರಥಮ, ದ್ವಿತೀಯ, ತೃತೀಯ ಪ್ರಶಸ್ತಿ ಬಂದ್ರೆ ಖುಷಿ ಆಗ್ತದಾ?
ಹಾ ಸರ್.
ಕೈಯಲ್ಲಿರತಕ್ಕಂಥ ಬಾವಿ ಅಂತಕ್ಕಂಥ ಒಂದು ಚಿತ್ರ. ಅಲ್ಲಿ ಶಿವನ ಲಿಂಗ ಕಂಗೊಳಿಸುತ್ತಿದೆ.